ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಸಾಯಂಕಾಲ ಟೀ ಜೊತೆ ತಿನ್ನೋಕೆ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಟಿಫನ್ಗಾದರೂ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ ಈ ವಡೆ ಅಂತೂ. ಇಲ್ಲಿ ಒಂದು ಎರಡು ಕಪ್ ಆಗುವಷ್ಟು ಅಲಸಂದಿ ಕಾಳು, ಹಾಗೆ ಒಂದು ಕಪ್ಪು ಉದ್ದಿನಬೇಳೆ, ಒಂದು ಕಪ್ಪು ಕಡಲೆಬೇಳೆನ ತೊಗೊಂಡೇನಿ. ಅದನ್ನು ಒಂದು ಮೂರಿಂದ ನಾಲ್ಕು ತಾಸು ನೆನೆ ಹಾಕಬೇಕಾಕೈತಿ. ಸ್ವಲ್ಪ ಕರೆಕ್ಟಾಗಿ ಉದ್ದಿನಬೇಳೆ ಅಥವಾ ಕಡಲೆಬೇಳೆ, ಅಲಸಂದಿ ಕಾಳು ಎಲ್ಲ ನೆನೆದ ಮೇಲೆ ಅದ್ರ ಮೇಲ್ಗಡೆ ಇರುವಂಥ ನೀರನ್ನೆಲ್ಲ ನಾನು ತಗೊಂಡು ಬಂದೀನಿ. ಅದಾದಮೇಲೆ ಅದಕ್ಕೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ತೊಗೊಂಡೇನಿ. ಹಾಗೆ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಇದ್ದರೆ ನೀವು ಕೊತ್ತಂಬರಿನ ಯೂಸ್ ಮಾಡಿರಿ. ನಾನು ಹವಿಸ್ ಕಾಳನ್ನು ಹಾಕ್ಕೊಳತ್ತೀನಿ, ಯಾಕಂದರೆ ಕೊತ್ತಂಬರಿ ಇರಲಿಲ್ಲ. ಹಾಗಾಗಿ ಎಲ್ಲವನ್ನ ಸೇರಿಸಿ ನೀವು ವಡೆಗೆಲ್ಲ ಯಾವ ಥರ ರುಬ್ತೀರಿ ಆ ಥರ ರುಬ್ಕೊಂಡ್ರೆ ಸಾಕು ಹಿಟ್ಟನ್ನು. ವಡ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ವು. ಒಂದು ಎರಡರಿಂದ ಮೂರು ಹೆಸರು ಕರಿಬೇವು ಹಾಕ್ಕೊಳತ್ತೀನಿ ನೋಡಿರಿ. ಇಷ್ಟು ಸಾಕು, ಇಷ್ಟು ಸಣ್ಣ ಆಗಿದ್ರೆ, ಅಂದರೆ ಭಾಳ ಸಣ್ಣ ಆಗಿರ್ಬೇಕು. ಮತ್ತು ಇದನ್ನು ಒಂದು ತಾಸಾದ್ರೂ ನೆನೆಯಕ್ಕೆ ಬಿಡ್ಬೇಕಾಗ್ತೈತಿ ನಾವು ಹಿಟ್ಟನ್ನು. ಯಾಕಂದ್ರೆ ಸ್ವಲ್ಪ ಹಿಟ್ಟು ನೆನ್ಕೋಬೇಕು, ಅಲ್ಲಿವರೆಗೂ ಬಿಟ್ಟರೆ ಸಾಕು. ಒಂದು ತಾಸು ಇಲ್ಲ ಅಂತ ಹೇಳಿದ್ರೆ ಅರ್ಧ ತಾಸು, ಮಿನಿಮಮ್ ಒಂದು ಮೂವತ್ತು ನಿಮಿಷನಾದರೂ ನೆನೆಯಕ್ಕೆ ಬಿಡಬೇಕಾಗ್ತೈತಿ ರುಬ್ಬಾದ್ಮೇಲೆ. ಎಲ್ಲನೂ ಕರೆಕ್ಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳತ್ತೀನಿ. ಒಂದು ಸ್ವಲ್ಪ ನಾನು ಸೋಡಾ ಪುಡಿ ಹಾಕ್ಕೊಂಡೀನಿ, ಅದನ್ನು ತೋರಿಸೋಕೆ ನಂಗೆ ನೆನಪಿರಲಿಲ್ಲ. ಈ ಥರ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ವಡೆ ಶೇಪ್ ಆದರೂ ಮಾಡ್ಕೋಬಹುದು. ನಾನಿಲ್ಲಿ ನಾರ್ಮಲಾಗಿ ಈ ಥರ ಮಾಡಿಕೊಂಡು ಎಣ್ಣೆ ಒಳಗಡೆ ಕರ್ಕೋತೀನಿ. ಈಗ ಎಣ್ಣೆನೂ ಅಷ್ಟೇ ಸ್ವಲ್ಪ ಭಾಳ ಕಾದಿರ್ಬೇಕು, ಅವಾಗ ಹಾಕ್ರಿ. ಆದರೆ ಮೀಡಿಯಮ್ ಇರಬೇಕು. ಭಾಳ ಅಂದ್ರೆ ಭಾಳ ಸಣ್ಣ ಮಾಡ್ಬೇಕು ಗ್ಯಾಸ. ನಾವು ಹೆಂಗೆ ಇವನ್ನ ಕರಿಯೋಕೆ ಸ್ಟಾರ್ಟ್ ಮಾಡ್ತೇವಲ್ಲ ಹಾಗೆ ನಾವು ವಡೆ ಉಬ್ತೈತಿ, ಒಂದು ಸ್ವಲ್ಪ ಜಾಸ್ತಿ ಉಬ್ತೈತಿ ವಡೆ. ಅದ್ರಾಗೂ ಇವಾಗ ಇನ್ಮೇಲಿಂದ ಅಂತೂ ಅಲಸಂದಿ ಕಾಳು ಸೀಸನ್ ಬರುತ್ತೆ. ನೀವು ಹಸಿ ಅಲಸಂದಿ ಕಾಳನ್ನು ಈ ಥರ ರುಬ್ಬಿ ಹಾಕ್ಕೊಂಡು ಆಗಲೇ ಒಂದು ಅರ್ಧ ತಾಸು ಅರ್ಧ ತಾಸು ನೆನೆ ಹಾಕಿ ಮಾಡಿಕೊಂಡ್ರು ಸಾಕು. ಹಸಿ ಅಲಸಂದಿ ಕಾಳು ವಡೆ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತಿ. ಇದನ್ನು ನಾವು ನೆನೆ ಹಾಕಿ ಮಾಡಿರ್ತೀವಿ, ಇದು ಅದಕ್ಕೆ ನಾನು ಟೇಸ್ಟ್ ಆಕೈತಿ. ನಾರ್ಮಲ್ ಆಗಿ ಈಗ ನಾವು ಬಜ್ಜಿನ ಅಥವಾ ವಡೆನ ಹೇಗೆ ಕರಿತೀವಿ ಹಾಗೆ ಕರ್ಕೊಂಡ್ರೆ ಸಾಕು. ಸ್ವಲ್ಪ ಬೇಯಲಿಕ್ಕೆ ಟೈಮ್ ತೊಗೋತೈತಿ ಇದು. ಬಜ್ಜಿ ಆದರೆ ಒಂದು ಐದು ಎರಡು ಮೂರು ನಿಮಿಷ ಆದರೆ ಬೈಕೊತೈತಿ. ಬಟ್ ಇದು ನಾವು ನೆನೆಸಿಟ್ಟು ಮಾಡಿರೋದ್ರಿಂದ ಒಂದು ಐದು ಆರು ನಿಮಿಷನಾದರೂ ಬೇಕು ಫ್ರೈ ಆಗಕ್ಕೆ.
ಇದ್ರ ಜೊತೆಗೆ ನಿಮ್ಗೆ ಇಷ್ಟವಾದಂಥ ಚಟ್ನಿ ಸಹ ನೀವು ಮಾಡ್ಕೋಬೋದು. ಕೊಬ್ಬರಿ ಚಟ್ನಿ ಇರ್ಬೋದು, ಟೊಮೆಟೊ ಚಟ್ನಿ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಚಟ್ನಿನೂ ಮಾಡ್ಕೋಬೋದು. ಇಲ್ಲ ಚಟ್ನಿ ಇಲ್ಲದೇನೂ ತಿನ್ಬೋದು ನಾವು ಇದನ್ನು. ಚಟ್ನಿನೇ ಮಾಡಬೇಕಂತ ಏನಿಲ್ಲ ಈ ವಡೆಗೆ, ಯಾಕಂದರೆ ಮೊದಲೇ ಎಲ್ಲ ಹಾಕಿರ್ತೀವಿ. ಹಾಗಾಗಿ ಒಂದು ಸ್ವಲ್ಪ ಕೆಂಪು ಆಗ್ತೈತೆ ನೋಡ್ರಿ, ಅವಾಗ ನಾವು ತೆಗೆದ್ಬಿಡೋಣಂತ ವಡಾನ. ಜಾಸ್ತಿ ಎಣ್ಣೆ ಅಂತೂ ಹಿಡ್ಕೊಳ್ಳೋಂಗಿಲ್ಲ ಈ ವಡ. ಕೆಲವೊಂದಿಷ್ಟು ವಡ ಭಾಳ ಅಂದ್ರೆ ಭಾಳ ಎಣ್ಣೆ ಹಿಡ್ಕೊಂಡಿರ್ತೈತಿ, ತಿನ್ನೋಕೆ ಆಗೋಂಗಿಲ್ಲ ನಮ್ಗೆ. ಬಟ್ ಇದು ಆ ಥರ ಅಲ್ಲ, ತಿನ್ನೋಕ್ಕೂ ಭಾಳ ಚಲೋ ಅನಿಸ್ತೈತಿ, ಎಣ್ಣೆನೂ ಭಾಳ ಹಿಡ್ಕೊಳ್ಳೋಂಗಿಲ್ಲ ಇದು. ನೋಡ್ರಿ ನಮ್ಮ ವಡ ಲಾಸ್ಟಿಗೆ ರೆಡಿಯಾಗಿರುವಂಥದ್ದು. ನಾನಿಲ್ಲಿ ಟೊಮೆಟೊ ಹಣ್ಣಿಂದ ಇದಿರುತ್ತಲ್ಲ ಸಾಸ್, ಅದನ್ನು ಹಾಕ್ಕೊಂಡೀನಿ. ಎಷ್ಟು ಚಲೋ ಬಂದೈತೆ ನೋಡ್ರಿ ವಡ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಭಾಳ ಅಂದ್ರೆ ಭಾಳ thank you.